ಪರಿಚಯ. ಕನ್ನಡದ ಲೇಖಕಿಯರಲ್ಲಿ ಮಾಲತಿ ಪಟ್ಟಣಶೆಟ್ಟಿಯವರು 1940 ಪ್ರಮುಖರು. ಇಂಗ್ಲಿಷ್ ಪ್ರಾಧ್ಯಾಪಕರಾಗಿ ಸೇವೆಯನ್ನು ಸಲ್ಲಿಸಿ ಇವರು ಧಾರವಾಡದಲ್ಲಿ ನೆಲೆಸಿದ್ದಾರೆ. ಬಾ ಪರೀಕ್ಷೆಗೆ, ಗರಿಗೆದರಿ, ತಂದೆ ಬದುಕು ಗುಲಾಬಿ, ದಾಹ ತೀರ, ಮೌನ ಕರಗುವ ಹೊತ್ತು, ಹೂದಂಡಿ, ನನ್ನ ಸೂರ್ಯ, ಎಷ್ಟೊಂದು ನಾವೆಗಳು ಇವರ ಕವನ ಸಂಕಲನಗಳು. ಇಂದು ನಿನ್ನಿನ ಕತೆಗಳು, ಸೂರ್ಯ ಮುಳುಗುವುದಿಲ್ಲ, ಇನ್ನಷ್ಟು ಕತೆಗಳು, ಕಥಾ ಸಂಕಲನ, ಬೆಳ್ಳಕ್ಕಿ ಸಾಲು, ಮಕ್ಕಳ ಕವಿತೆ, ಬೋರಂಗಿ, ಮಕ್ಕಳ ನಾಟಕ, ಬಸವರಾಜ ಕಟ್ಟಿಮನಿ ಬದುಕು ಬರಹ, ಶ್ರೀನಿವಾಸ ವೈದ್ಯ ಬದುಕು ಬರಹ, ವ್ಯಕ್ತಿಚಿತ್ರ, ಪ್ರಶಾಂತ, ಸಮತಾ, ಕಾವ್ಯ 96, ಅಕ್ಕ, ಸಂಪಾದಿತ. ಪ್ರಮುಖ ಕೃತಿಗಳು. ಕನ್ನಡ ಸಾಹಿತ್ಯ ಪರಿಷತ್ತಿನ ಮಲ್ಲಿಕಾ ಪ್ರಶಸ್ತಿ, ಕರ್ನಾಟಕ ಸಾಹಿತ್ಯ ಅಕಾಡೆಮಿಯ ಗೌರವ ಪ್ರಶಸ್ತಿ, ಅನುಪಮಾ ಪ್ರಶಸ್ತಿ, ಗೊರೂರು ಪ್ರಶಸ್ತಿಗಳನ್ನು ಪಡೆದಿದ್ದಾರೆ. ಭ್ರೂಣಾವಸ್ಥೆಯಲ್ಲಿರುವ ಹೆಣ್ಣು ಮಗು ತನ್ನ ತಾಯಿಯೊಂದಿಗೆ ನಡೆಸುವ ಆಪ್ತ ಸಂವಾದವನ್ನು ಈ ಕವಿತೆ ಚಿತ್ರಿಸುತ್ತದೆ. ತಾಯಿಯ ಗರ್ಭವು ತನಗೆ ಅತ್ಯಂತ ಸುರಕ್ಷಿತ ತಾಣವೆಂದು ಭಾವಿಸಿರುವ ಮಗುವಿಗೆ ತನ್ನ ಅಸ್ತಿತ್ವವನ್ನೇ ನಿರಾಕರಿಸುತ್ತಿರುವ ವ್ಯವಸ್ಥೆಯ ಧೋರಣೆಗಳು ಆತಂಕವನ್ನು ಸೃಷ್ಟಿಮಾಡಿದೆ. ಬದುಕಲು ಮಾತ್ರವಲ್ಲ, ಹುಟ್ಟುವುದಕ್ಕೂ ಹೋರಾಟ ಮಾಡಬೇಕಾಗಿರುವ ಈ ವಿಷಮ ಪರಿಸ್ಥಿತಿಯಲ್ಲಿ ತಾಯಿಗೆ ಮಾತ್ರವೇ ತನ್ನನ್ನು ರಕ್ಷಿಸುವ ಶಕ್ತಿಯಿದೆ ಎಂಬ ಭರವಸೆಯೊಂದಿಗೆ ಹೊಟ್ಟೆಯೊಳಗಿನ ಮಗು ತನ್ನನ್ನು ಕಾಪಾಡುವಂತೆ ತಾಯಿಯಲ್ಲಿ ದೀನವಾಗಿ ಮೊರೆಯಿಡುವ ಚಿತ್ರಣ ಇಲ್ಲಿದೆ. ಹೆಣ್ಣು ಮಗುವನ್ನು ನಿರಾಕರಿಸುವ, ನಿರ್ಲಕ್ಷಿಸುವ ಲಿಂಗತಾರತಮ್ಯ ಧೋರಣೆಯು ನಾಗರಿಕ ಸಮಾಜದಲ್ಲಿ ಹಲವಾರು ಗಂಭೀರ ಬಿಕ್ಕಟ್ಟುಗಳಿಗೆ ಕಾರಣವಾಗಿವೆ. ಹೆಣ್ಣನ್ನು ಕೇವಲ ದೇಹವಾಗಿ ಪರಿಭಾವಿಸದೆ ಅವಳ ಮನೋವ್ಯಕ್ತಿತ್ವವನ್ನು ಗೌರವಿಸುವ ಮಾನವೀಯ ಧೋರಣೆಯನ್ನು ಎಲ್ಲರೂ ಬೆಳೆಸಿಕೊಳ್ಳಬೇಕಾಗಿದೆ. ಬದುಕಿನ ಎಲ್ಲಾ ರಂಗಗಳಲ್ಲೂ ತಾರತಮ್ಯಕ್ಕೆ ಅವಕಾಶವಿಲ್ಲದಂತೆ ಸ್ತ್ರೀ ಪುರುಷರಿಬ್ಬರ ಸಮಾನ ಸಹಭಾಗಿತ್ವದಲ್ಲಿ ಸ್ವಸ್ಥ ಸಮಾಜದ ನಿರ್ಮಾಣ ಮಾಡಬೇಕಾಗಿರುವುದು ಇಂದಿನ ಅಗತ್ಯ.
Introduction to the Poet. Malati Pattanashetti, 1940, is a prominent Kannada writer. She has served as an English professor and lives in Dharwad. Her poetry collections include B.A. Prakashage, Garigedar, Baba Baddu Gulabi, Daha Teera, Mauna Karguva Hothu, Udandi, Nanna Surya, Eshtandu Navegal. Today's Stories, Surya Ghulghullu, More Stories, Story Collection, Belakki Salu, Children's Poem, Borangi, Children's Play, Basavaraja Kattimani Baddu Barha, Srinivasa Vaidya Baddu Barha, Personal Portrait, Prashanta, Samantha, Kavya 96, Akka, edited. She has received the Malika Award of the Kannada Sahitya Parishat, the Honorary Award of the Karnataka Sahitya Academy, the Anupama Award, and the Goruru Awards.
This poem depicts the intimate relationship between a female child in the womb and her mother. The attitudes of the system that deny the child its very existence, which considers the mother's womb to be the safest place for it, have created anxiety. Here is an image of the child in the womb humbly pleading with the mother to protect it, with the hope that in this critical situation where the mother has to fight not only to survive, but also to be born, only the mother has the power to protect it. The gender-based attitude of denying and ignoring the female child has led to several serious crises in civilized society. Everyone needs to develop a humane attitude that respects the individuality of a woman, not just her body. It is necessary to build a healthy society with equal participation of both men and women in all walks of life, without any room for discrimination.
ಅವ್ವ, ನಾ ನಿನ್ನ ಮಗಳು, ದೇಹದ ಮುಗುಳು, ನಿನ್ನ ಕನಸಿನ ಅರಳವ್ವ. ನಾ ಬರೀ ಭ್ರೂಣವಲ್ಲ ಅವ್ವ, ನಾನು ನಿನ್ನ ಮಗಳು. ನನ್ನ ದೇಹದ ಆರಂಭ ನಿನ್ನ ದೇಹದಲ್ಲಿಯೇ ಬಂದಿದೆ. ನಾನು ನಿನ್ನ ಕನಸಿನ ಪೂರ್ಣತೆ, ಅರಳಿಕೆಯಾಗಿರುವೆನು. ನಾನು ಕೇವಲ ಭ್ರೂಣವಲ್ಲ, ನಾನು ನಿನ್ನ ಕನಸುಗಳಾಗಿ ಜನಿಸಿದ್ದೆನು.
Mother, I am your daughter. The beginning of my body has come from your body. I am the fulfillment and blossom of your dream. I am not just a fetus, I was born as your dreams.
ಏ ಅವ್ವ, ಔಷಧಿಯೆಲ್ಲ ವಿಷವಾಗಿ, ಗುಳಿಗೆಗಳೆಲ್ಲ ನಶೆಯಾಗಿ ಪಾಶವಾಗಿದೆಯವ್ವ ನನ್ನುಸಿರಿಗೆ. ನಾ ಬರೀ ಭ್ರೂಣವಲ್ಲ ಏ ಅವ್ವ, ಈಗ ಔಷಧಿಗಳು ಎಲ್ಲವೂ ವಿಷದಂತಾಗಿವೆ, ಗುಳಿಗೆಗಳು ನಶೆ ಮತ್ತೊಂದು ರೀತಿಯ ದುಷ್ಪ್ರಭಾವ ಉಂಟುಮಾಡುತ್ತಿವೆ. ನಾನು ಜೀವಿಸುವುದೇ ಸಂಕಟವಾಗಿ ಬದಲಾಗಿದೆ. ನಾನು ಕೇವಲ ಭ್ರೂಣವಲ್ಲ, ನಾನು ಜೀವಿಸುತ್ತಿರುವ ಮನುಷ್ಯನು.
Oh my God, now all medicines have become poison, pills are causing intoxication, another kind of ill effect. My very existence has turned into suffering. I am not just a fetus, I am a living human being.
ಏ ಅವ್ವ, ನನ್ನ ಜಗತ್ತೇ ಪುಟ್ಟದು, ಕರಿಯುಗುರು ಬೆನ್ನಟ್ಟಿಯಲ್ಲೇ ಚಿಂತಿಸಿ ನಾ ಕೆಟ್ಟನವ್ವ. ನಾ ಬರೀ ಭ್ರೂಣವಲ್ಲ ಏ ಅವ್ವ, ನನ್ನ ಜಗತ್ತು ಇನ್ನೂ ಪುಟ್ಟದು, ನಾನು ಇನ್ನೂ ಹುಟ್ಟಿಲ್ಲ, ನಾನು ಗರ್ಭದಲ್ಲಿದ್ದೀನಿ. ಆದರೂ ಈ ಕಾಳಾದ ಯುಗ ಕರಿಯುಗ ನನ್ನ ಹಿಂದೆ ಬಿದ್ದಂತಾಗಿದೆ. ನಿನಗೆ ನಾನೇನು ಕೆಟ್ಟವನಂತೆ ಕಾಣುತ್ತಿದ್ದೇನೆನಾ? ಆದರೆ ಅವ್ವ, ನಾನು ಕೇವಲ ಭ್ರೂಣವಲ್ಲ, ನಾನು ಜೀವಕ್ಕೆ ಅರ್ಹನಾದ ಮನುಷ್ಯನು.
Oh mother, my world is still small, I am not yet born, I am in the womb. Yet this black age, Kaliyuga, seems to have left me behind. Do I seem bad to you? But, oh, I am not just a fetus, I am a human being worthy of life.
ಕೇಳವ್ವ, ಕಂಡಿಲ್ಲ ನಾನಿನ್ನೂ ಬದುಕಿನಾಗಸದ ನೀಲ ಪಚ್ಚೆಯಂಥ ನೆಲ, ಗಾಳಿಯ ಮೃದು ಸ್ಪರ್ಶ. ನಾ ಬರಿ ಭ್ರೂಣವಲ್ಲ ಕೇಳವ್ವ, ನಾನು ಇನ್ನೂ ಈ ಲೋಕವನ್ನು ನೋಡಿಲ್ಲ. ಬದುಕಿನ ಆಕಾಶದ ನೀಲಿಮೆಯನ್ನು, ಹಸಿರು ನೆಲದ ಸುಂದರತೆಯನ್ನು, ಗಾಳಿಯ ಮೃದು ಸ್ಪರ್ಶವನ್ನು ಅನುಭವಿಸಿಲ್ಲ. ನಾನು ಇನ್ನೂ ಹುಟ್ಟಿಲ್ಲದಿದ್ದರೂ ನಾನು ಕೇವಲ ಭ್ರೂಣವಲ್ಲ, ನಾನು ಈ ಎಲ್ಲವನ್ನೂ ಅನುಭವಿಸಬೇಕಾದ ಹಕ್ಕು ಬಾಳುವ ಜೀವಿಯೇ.
Listen, I have not yet seen this world. I have not yet experienced the blue of the sky, the beauty of the green earth, the soft touch of the wind. Although I am not yet born, I am not just a fetus. I am a living being who has the right to experience all of this.
ಏಕವ್ವ, ಯಾರದ್ಯಾಕವ್ವ ಒತ್ತಾಸೆ ಮೇಲೆ ನಿನ್ನ ನಿರಾಸೆ? ಗಾಬರಿಗೊಂಡಿದ್ದೇನವ್ವ. ನಾ ಬರಿ ಭ್ರೂಣವಲ್ಲ. ಏಕವ್ವ, ಏಕೆ ಅಮ್ಮ, ಯಾರದು ಆ ಒತ್ತಾಸೆ? ಯಾರ ಒತ್ತಡಕ್ಕೆ ನೀನು ಬಲಿಯಾದೆ? ನಿನ್ನ ಮೇಲೆ ನಿರಾಸೆ ತೀವ್ರವಾಗಿದೆ. ಗಾಬರಿಗೊಂಡಿದ್ದೀಯಾ ಅವ್ವ? ಆದರೆ ಅವ್ವ, ನಾನು ಕೇವಲ ಭ್ರೂಣವಲ್ಲ, ನಾನು ಜೀವಿಸಲು ಯೋಗ್ಯನಾದ ಮನುಷ್ಯನು.
Someone's pressure, whose pressure are you under? You are deeply disappointed. Are you shocked, Ava? But, Ava, I'm not just a fetus. I'm a human being who deserves to live.
ನನ್ನವ್ವ, ಗೊತ್ತಿಲ್ಲವೇ ಮಗಳ? ರಕ್ತ ರಕ್ತವಲ್ಲ, ಪ್ರೀತಿ ರಸವೇ. ನಿನ್ನವ್ವನಾಗಿಯೇ ಬರುವೆನೆ. ನಾ ಬರಿ ಭ್ರೂಣವಲ್ಲ, ನನ್ನವ್ವ, ಅಮ್ಮ, ಮಗಳು ಎಂದರೇನು ಅರ್ಥ ಗೊತ್ತಿಲ್ಲವೇ? ಅವಳ ರಕ್ತ ಕೇವಲ ರಕ್ತವಲ್ಲ, ಅದು ಪ್ರೀತಿಯ ಸಾರ, ಪ್ರೀತಿಯ ನದಿ. ನಾನು ನಿನ್ನ ಮಗಳಾಗಿ ಈ ಲೋಕಕ್ಕೆ ಬರುವೆ. ನಾನು ಕೇವಲ ಭ್ರೂಣವಲ್ಲ, ನಿನ್ನ ಒಂದು ಭಾಗ, ನಿನ್ನ ಪ್ರೀತಿಯ ಪ್ರತೀಕ.
My dear mother, don't you know what a daughter means? Her blood is not just blood, it is the essence of love, a river of love. I come into this world as your daughter. I'm not just a fetus, I'm a part of you, a symbol of your love.
ನನ್ನ ಹಡೆದವ್ವ, ನಿನ್ನ ಮೈ ಗಂಧದಿಂದ ಕಿತ್ತುಕೊಂಡರೆ ನ ಸತ್ತೆನವ್ವ. ಚೆಲ್ಲಬೇಕೆ ಉಡಿಯ ಮುತ್ತು? ನಾ ಬರಿ ಭ್ರೂಣವಲ್ಲ, ನನ್ನ ಹಡೆದ ಅಮ್ಮ, ನಿನ್ನ ದೇಹದ ಸುಗಂಧದಿಂದ ನನ್ನನ್ನು ಬೇರ್ಪಡಿಸಿದರೆ, ಅಂದರೆ ನಾನು ಗರ್ಭದಿಂದ ಬೇರ್ಪಟ್ಟರೆ ಅಥವಾ ಜೀವ ಕಳೆದುಕೊಂಡರೆ ನಾನು ಸಾಯುವೆನು ಅವ್ವ. ಹುಟ್ಟದ ಮೊದಲು ಮುತ್ತು ಚೆಲ್ಲಿದಂತಾಗಬೇಕೆ? ನಾನು ಕೇವಲ ಭ್ರೂಣವಲ್ಲ, ನಾನು ನಿನ್ನ ಜೀವದ ತುತ್ತು, ನಿನ್ನ ಪ್ರೀತಿಯ ಪ್ರತೀಕ.
My dear mother, if I am separated from the fragrance of your body, i.e., if I am separated from the womb or lose my life, I will die, of. Should I be kissed before birth? I am not just a fetus, I am a piece of your life, a symbol of your love.
ನನ್ನ ಮುದ್ದಿನವ್ವ, ವರವ ಕೊಡು ತಾಯಿ. ನನ್ನ ಉಸಿರಿಗೆ, ನಿನ್ನ ಬಾಳ ಹಸಿರಿಗೆ, ಹೂ ತರುವೆನೇ ನಿನ್ನ ಹೆಸರಿಗೆ. ನಾ ಬರಿ ಭ್ರೂಣವಲ್ಲ, ನನ್ನ ಮುದ್ದಾದ ತಾಯಿ, ನನಗೆ ಒಂದು ವರವ ಕೊಡು, ಬದುಕುವವರ. ನನ್ನ ಉಸಿರಿಗೆ ಅವಕಾಶ ನೀಡು, ನಿನ್ನ ಬಾಳಿಗೆ ಹೊಸ ಹಸಿರನ್ನು ತರುತ್ತೇನೆ. ನಿನ್ನ ಹೆಸರಿಗೆ ಹೂ ತರಬಲ್ಲೆನು, ಗೌರವ ತರುತ್ತೇನೆ. ನಾನು ಕೇವಲ ಭ್ರೂಣವಲ್ಲ, ನಾನು ನಿನ್ನ ಹೆಮ್ಮೆಯಾಗಿ ಬೆಳೆಯಬಲ್ಲೆನು.
My sweet mother, give me a boon, the boon of life. Allow me to breathe, and I will bring new greenery to your life. I can bring flowers to your name, I can bring honor. I am not just a fetus, I can grow to be your pride. Dear students, if you find these lessons explained as helpful, please share this video with your friends. Subscribe to our channel for simple and clear lesson explanations. Check the description for links to other lesson summaries and join our WhatsApp channel for daily Kannada and Hindi lessons, useful phrases and grammar tips. Start learning today and speak confidently.